ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಸಿಂಧನೂರಿನ ಎಲ್ಲ ಜನತೆಗೆ ಇವತ್ತೊಂದು ದಿವಸ ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಶಿರೀಷ ಮಕಾಂದಾರ್ ಜನಪರ ಸೇವಾ ಸಮಿತಿ ಅಧ್ಯಕ್ಷರು ಉಸ್ಮಾನ್ ಪಾಷಾ ಮಕಾಂದಾರ್ ಅವರು ನಮ್ಮ ಕಾರ್ಯಾಲಯಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಮ್ಮ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್. ಇವತ್ತು ಲೈವ್ ಬರೋ ಕಾರಣ ಏನಂದರೆ, ಜಗತ್ತಿನಲ್ಲಿ ಭಾಳ ಶ್ರೀಮಂತರು ಇದ್ದಾರೆ, ಆದರೆ ನಮ್ಮ ಮುಂದೆ ಉಸ್ಮಾನ್ ಪಾಷಾ ಅವರ ಅಷ್ಟು ಶ್ರೀಮಂತ ಯಾರಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಬರೀ ರೊಕ್ಕ ಇದ್ದರೆ ಶ್ರೀಮಂತ ಅಲ್ಲ, ಮನಸ್ಸು ದೊಡ್ಡ ಇರಬೇಕು. ಯಾಕಂದರೆ ಈ ಕಾಲದಲ್ಲಿ ತಮ್ಮ ಸ್ವಂತ ಅಪ್ಪ ಅಮ್ಮಗೆ ನೋಡಲಾರ್ದ ಕಾಲದಲ್ಲಿ, ಯಾವುದೇ ಜಾತಿ ಭೇದ ಇಲ್ಲಾರ್ದು ಅನಾಥ ಮತ್ತು ಏನು ಹಿರಿಯರು ಮನೆ ಬಿಟ್ಟು ಹೊರಗಿರ್ತಾರೆ, ಅಂಥವ್ರು ಯಾರನ್ನ ತೀರ್ಕೊಂಡ್ರೆ ಅನಾಥ ಶವಗಳನ್ನು ಎತ್ಕೊಂಡು ತಮ್ಮ ಸ್ವಂತ ಆಟೋದಲ್ಲಿ ಹಾಕ್ಕೊಂಡು ಅವರು ಅವರ ಸಂಸ್ಕೃತಿ ಪ್ರಕಾರ ಅವರಿಗೆ ಅಂತ್ಯಕ್ರಿಯೆ ಮಾಡುವ ಯಾರಾದರೆ ಒಂದು ವ್ಯಕ್ತಿ ಇದ್ದರೆ ಅದು ನಮ್ಮ ಸಿಂಧನೂರಿನ ಉಸ್ಮಾನ್ ಪಾಷಾ ಮಕಾಂದಾರ್ ಅವರು ಅಂತೇಳಿ ನಾನು ಕಣ್ಣಾರೆ ನೋಡಿದ್ದೇನೆ. ಸಿಂಧನೂರಿನಲ್ಲಿ ಭಾಳಷ್ಟು ಕಾರ್ಯಗಳನ್ನು ಅವರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಸರ್ವಧರ್ಮ ಪ್ರಶಸ್ತಿಯನ್ನು ಸಿಕ್ಕಿದೆ. ಭಾಳಷ್ಟು ಜನ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಆದರೆ ನಮ್ಮ ಒಂದು ಮನವಿ, ನಮ್ಮ ಸಿಂಧನೂರು ಜನತೆ ಅವರಿಗೆ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ನಾವೆಲ್ಲರೂ ಮಾಡಿಕೊಡಬೇಕು. ಗೌರ್ಮೆಂಟ್ಲಿಂದ ಮಾಡೋ ಪ್ರಕ್ರಿಯೆ ಭಾಳಷ್ಟು ನಡೀತಾ ಇದೆ, ಆದರೆ ಅದು ಇಂಥ ವ್ಯಕ್ತಿಗೆ ಆಗ್ತಾ ಇಲ್ಲ ಅಂತ ನಮಗೆ ದುಃಖ ಇದೆ. ನಮ್ಮ MLA ಸಾಹೇಬರು ಮತ್ತು MP ಸಾಹೇಬರು ಜಮೀರ್ ಅಹಮದ್ ಅವರಿಗೆ ಮನವಿ ಮಾಡಿ ನಮ್ಮ ಅಲ್ಪಸಂಖ್ಯಾತರ ವಿಭಾಗದಿಂದ ಅವರಿಗೆ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಅವರು ಟ್ರಸ್ಟಿಗೆ ಮಾಡಬೇಕಂತೇಳಿ ನಾನು ನಮ್ಮ ಸಿಂಧನೂರಿನ MLA ಮತ್ತು MP ಮತ್ತು ನಮ್ಮ ಜಮೀರ್ ಅಹಮದ್ ಸಾಹೇಬರಿಗೆ ನಾ ಮನವಿಯನ್ನು ಮಾಡ್ತಾ ಇದ್ದೀನಿ. ಅವರು ಉದ್ಯೋಗ ಆಟೋಲ್ಲಿ ದುಡಿದು ಅದರಲ್ಲಿ ಯಾವ್ಯಾರು ಕೊಟ್ಟರೆ ಸಹಿತ, ಕೊಟ್ಟಿಲ್ಲ ಅಂದರೆ ಸಹಿತ ಅನಾಥ ಶವಗಳನ್ನು ಮಣ್ಣು ಮಾಡೋದಾಗಲಿ, ಅದಕ್ಕೆ ಖರ್ಚು ಕೆಲವೊಂದು ಕಡೆ ಅವರು ತಮ್ಮ ಕೈಲಿಂದ ಹಾಕ್ತಾರೆ. ಅವ್ರದ್ದು ಭಾಳ ಬಡ ಕುಟುಂಬ. ಅವರು ತಮ್ಮ ಆಟೋದಲ್ಲಿ 20 ವರ್ಷ ಆದರೆ ಅವರು ಆ ಆಟೋ ಚೇಂಜ್ ಮಾಡಿಲ್ಲ.
ಚೇಂಜ್ ಮಾಡಿಲ್ಲ. ಅವರು ಭಾಳಷ್ಟು ಕಷ್ಟ ಬೀಳುತ್ತಾರೆ. ಅದೇ ಕಷ್ಟದಿಂದ ಬಂದು ಅವರು ತಮ್ಮ ಮಕ್ಕಳಿಗೆ BSc BCom ಓದಿಸಿದ್ದಾರೆ. ತನ್ನ ಮಗಳಿಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ ಅವರಿಗೆ. ಮುಂದೆ ಬರೋ ದಿನದಲ್ಲಿ ನಾವು ಅವರ ಮಗಳಿಗೆ ಯಾವುದಾದ್ರೆ ಸರ್ಕಾರಿ ಉದ್ಯೋಗ ಕೊಡಿಸೋ ಪ್ರಯತ್ನ ನಾವೆಲ್ಲರೂ ಸಿಂಧನೂರು ಜನತೆ ಮಾಡಬೇಕು. MLA ಸಾಬ್ರಿಗಿನ ನಾವು ಸಹಿತ ಮನವಿ ಮಾಡ್ತೀವಿ. ಅವರಿಗೆ ಆದಷ್ಟು ಬೇಗ ಎಲ್ಲಿ ಆದರೆ ಒಂದು ಸರ್ಕಾರಿ ನೌಕರಿ ಸಿಗಲಿ ಅಂಥೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡಮ್ಮ. ಇನ್ನೊಂದು ಮನವಿ ನಾನು ತಮ್ಮೆಲ್ಲರ ಮಾಡ್ತಾಯಿದ್ದೀನಿ. ಉಸ್ಮಾನ್ ಪಾಷಾ ಮಕಾಂದರ್ ಅವರಿಗೆ ನಾವು ತಮ್ಮ ಮನಸ್ಸಿನಿಂದ ಅವರು ಟ್ರಸ್ಟಿಗೆ ಏನಾದರೂ ಸಹಾಯಧನ ಮಾಡಿದರೆ ನಾವು ಬಡವರು ಕೆಲಸಕ್ಕೆ ಕೊಟ್ಟು ನಾವು ದೇವ್ರ ಕೆಲಸ ಮಾಡ್ದಂಗೆ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ. ಅದಕ್ಕೆ ತಾವೆಲ್ಲರೂ ನಮ್ಮ ಉಸ್ಮಾನ್ ಪಾಷ ಅವರಿಗೆ ತಮ್ಮ ತನ ಮನ ಧನಲಿಂದ ಅವರಿಗೆ ಸಪೋರ್ಟ್ ಮಾಡಬೇಕಂತ ಹೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.